ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to Geethanjali YouTube channel. ನಾನಿವತ್ತು ನಿಮಗೆ ತಿಳಿಸ್ತಿರುವಂಥದ್ದು ಯಾವುದು ಅಂದರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಅಂಬೇಡ್ಕರ್ ಮೆಮೋರಿಯಲ್ ಪಾರ್ಕ್ ಅಂತ ನಾವು ಕರಿತೀವಿ. ಇದನ್ನು ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಸಾಮಾಜಿಕ ಪರಿವರ್ತನಾ ಸ್ಥಳ ಅಂತಲೂ ಕೂಡ ನಾವು ಇದನ್ನು ಕರಿತೀವಿ. ಸೊ ಫಾರ್ಮರ್ಲಿ ನಾವು ಕರೆಯೋದಾದರೆ ಅಂಬೇಡ್ಕರ್ ಮೆಮೋರಿಯಲ್ ಪಾರ್ಕ್ ಅಂತ ನಾವು ಕರಿತೀವಿ. ಇದು ಪಬ್ಲಿಕ್ಕು ಕೂಡ ಏನು ಮಾಡ್ಬೋದು, ಆ ಒಂದು ಸ್ಥಳಕ್ಕೆ ಭೇಟಿಯನ್ನು ಕೂಡ ಕೊಡ್ಬೋದು. ಇದು ಎಲ್ಲಿದೆ ಅಂದರೆ ಗೋಮತಿ ನಗರ್, ಲಕ್ನೋದಲ್ಲಿ ಇದೆ. ಉತ್ತರ ಪ್ರದೇಶದ ಅಂದರೆ ನಮ್ಮ ಭಾರತದಲ್ಲಿ ಉತ್ತರ ಪ್ರದೇಶ ರಾಜ್ಯದಲ್ಲಿ ಲಕ್ನೋದಲ್ಲಿ ಗೋಮತಿ ನಗರ್ ಎಂಬ ಪ್ಲೇಸಲ್ಲಿ ಇದು ಸ್ಥಳದಲ್ಲಿ ಏನು ಮಾಡಿದೆ, ಡಾಕ್ಟರ್ ಬಿ ಆರ್ ಭೀಮರಾವ್ ಅಂಬೇಡ್ಕರ್ ಸಾಮಾಜಿಕ ಪರಿವರ್ತನಾ ಸ್ಥಳ ಅಂತಲೂ ಕೂಡ ಕರಿತೀವಿ. ಹಾಗೆ ಅಂಬೇಡ್ಕರ್ ಮೆಮೋರಿಯಲ್ ಪಾರ್ಕ್ ಅಂತಲೂ ಕೂಡ ಇದನ್ನು ಕರಿತೀವಿ. ಸೊ ಇದು the memorial ಪಾರ್ಕನ್ನು ಡೆಡಿಕೇಟ್ ಮಾಡೋದು ಯಾರಿಗೆ ಅಂದರೆ ಬಿ ಆರ್ ಅಂಬೇಡ್ಕರ್ ಅವ್ರಿಗೋಸ್ಕರ ಇದನ್ನು ಡೆಡಿಕೇಟನ್ನು ನಾವು ಮಾಡ್ತೀವಿ. ಹಾಗೆ Indian Dalit activist and first law minister of India ಅಂದರೆ ದಲಿತ ಸಮುದಾಯಕ್ಕೆ ಸೇರಿದಂಥವರು. ಹಾಗೆ ಇವರು ಫಸ್ಟು ಲಾ ಮಿನಿಸ್ಟರ್ ಆಗಿರ್ತಾರೆ, ಕಾನೂನು ಮಂತ್ರಿ ಆಗಿರ್ತಾರೆ. ಭಾರತದ ಕಾನೂನು ಮಂತ್ರಿ ಆದಂತಹ ಸಂದರ್ಭದಲ್ಲಿ ಅವರ ಒಂದು ನೆನಪಿಗೋಸ್ಕರ ಇದನ್ನು ಕಟ್ಟಿಸುವಂಥದ್ದನ್ನ ನಾವು ಕಾಣ್ಬೋದು. ಸೊ ಇದು ನಿಮಗೆ ನೈಟ್ ವ್ಯೂಸ್ ಆಗಿರ್ಬೋದು ಅಥವಾ ಮಾರ್ನಿಂಗ್ ಆಗಿರ್ಬೋದು, ಬೆಳಗಿನ ಜಾವ ತುಂಬ ಚೆನ್ನಾಗಿ ನಾವು ನೋಡುವಂಥದ್ದನ್ನ ನಾವು ಕಾಣ್ಬೋದು. ಲೊಕೇಶನ್ ನಾನು ಹೇಳಿದೆ ನಿಮಗೆ, ಉತ್ತರ ಪ್ರದೇಶ, ಇಂಡಿಯಾದ ಉತ್ತರ ಪ್ರದೇಶದಲ್ಲಿ ಗೋಮತಿ ನಗರದಲ್ಲಿ ಇರುವಂಥದ್ದನ್ನ ನಾವು ಕಾಣ್ಬೋದು. ಇದರ ವಿಸ್ತೀರ್ಣವನ್ನು ನಾವು ನೋಡೋದಾದರೆ ಜಾಗ ಎಷ್ಟಿದೆ ಅಂದರೆ ನೂರ ಎಂಟು ಎಕರೆಯನ್ನು ಹೊಂದಿದೆ. ಝೀರೋ ಪಾಯಿಂಟ್ ನಲವತ್ತ್ಮೂರು ಕಿಲೋಮೀಟರ್ಸ್ ಸ್ಕ್ವೇರ್ ಫೀಟನ್ನು ಹೊಂದಿದೆ. ಹಾಗೆ ಇದು ಓಪನ್ ಆಗಿದ್ದು ಯಾವಾಗ ಅಂದರೆ ಹದಿನಾಲ್ಕನೇ ತಾರೀಕು ಏಪ್ರಿಲ್ ಎರಡು ಸಾವಿರದ ಎಂಟರಲ್ಲಿ ಇದನ್ನು ಓಪನ್ನ ಮಾಡ್ತಾರೆ. ಮತ್ತು ಲಕ್ನೋ ಡೆವಲಪ್ಮೆಂಟ್ ಅಥಾರಿಟೀಸ್ ಇದೇನು ಮಾಡ್ತಾರೆ, ಅಪಾರ್ಟಿನೇಟ್ ಬೈ ಅಂತ ನಾವು ಕರಿತೀವಿ, ಸ್ಟ್ಯಾಚ್ಯೂಸ್ ಓಪನ್ ಮಾಡ್ತಾರೆ. ಮತ್ತು ದ ಈ ಮೆಮೋರಿಯಲನ್ನು ನಾವು ಯಾವ ಥರ ಅಂದರೆ ಅಲ್ಲಿ ಏನೇನಿದೆ ಅಂದರೆ ಆ ಒಂದು ಪಾರ್ಕಲ್ಲಿ ಅಥವಾ ಮೆಮೋರಿಯಲ್ ಪಾರ್ಕಲ್ಲಿ ಏನೇನಿದೆ ಅಂದರೆ ಜ್ಯೋತಿರಾವ್ ಫುಲೆ, ನಾರಾಯಣ ಗುರು, ಬಿರ್ಸಾ ಮುಂಡಾ ಮತ್ತು ಸಾಹುಬಾ ಮಹಾರಾಜ್ ಮತ್ತು ಕಾನ್ಸಿರಾಮ್. ಸೊ ಇವರೆಲ್ಲ ಒಂದು ಮೆಮೊರೀಸನ್ನು ನಾವಿಲ್ಲಿ ಕಾಣ್ತಾ ಹೋಗ್ಬೋದು. ಮತ್ತು ಇಲ್ಲಿ ಮೆಮೊರೀಸನ್ನು ನಾವು ನೋಡೋದಾದರೆ ನೂರ ಇಪ್ಪತ್ನಾಲ್ಕು ಇಪ್ಪತ್ತ ನಾಲ್ಕು ನೂರ ಇಪ್ಪತ್ತ್ನಾಲ್ಕು ಮಾನ್ಯುಮೆಂಟ್ಸ್ ಎಲಿಫೆಂಟ್ಸನ್ನು ನಾವು ನೋಡ್ಬೋದು. ಅಂದರೆ ಮಾನ್ಯುಮೆಂಟ್ಸ್ ಆಗಿ ಆನೆಗಳನ್ನು ಕೆತ್ತನೆ ಮಾಡಿರುವಂಥದ್ದನ್ನ ನಾವು ಕಾಣ್ಬೋದು. ಅದು ಎಷ್ಟು ಅಂದರೆ ನೂರ ಇಪ್ಪತ್ತ್ನಾಲ್ಕನ್ನು ನಾವು ಕಾಣ್ಬೋದು. ಅದು ಒಂದು ತುಂಬ ಅದ್ಭುತವಾಗಿ ನಾವು ನೋಡ್ತಾ ಹೋಗ್ಬೋದು. ಎಷ್ಟು ಚೆನ್ನಾಗಿ ಅದನ್ನು ಕೆತ್ತನೆಯನ್ನು ಮಾಡಿದ್ದಾರೆ ಅಂತಂದರೆ ನೀವಿಲ್ಲಿ ವ್ಯೂಸಲ್ಲಿ ಅಥವಾ ಇಮೇಜಸಲ್ಲಿ ಅಥವಾ ವೀಡಿಯೋಗಳಲ್ಲಿ ನೋಡ್ತಾ ಹೋದರೆ ಗೊತ್ತಾಗುತ್ತೆ. ಸುಂದರವಾಗಿ ಅದ್ಭುತವಾಗಿ ಕೆತ್ತನೆಯನ್ನು ಮಾಡಿರುವಂಥದ್ದನ್ನ ನಾವು ಕಾಣ್ಬೋದು.
ಯಾವುದನ್ನು ನೂರ ಎಪ್ಪ ಇಪ್ಪತ್ತ ನಾಲ್ಕು ಮಾನ್ಯುಮೆಂಟ್ಸನ್ನು ಮಾನ್ಯುಮೆಂಟ್ಸ್ ಎಲಿಮೆಂಟ್ಸನ್ನು ಏನು ಮಾಡಿದ್ದಾರೆ, ನಿಲ್ಲಿಸಿರುವಂಥದ್ದನ್ನ ನಾವಿಲ್ಲಿ ಕಾಣ್ಬೋದು. ಸೊ ಇದನ್ನು ಕನ್ಸ್ಟ್ರಕ್ಟರ್ ಮಾಡಿದವ್ರು ಯಾರಪ್ಪ ಅಂದರೆ ಯಾರು ಅಂತಂದರೆ ಮಾಯಾವತಿಯವರು ಇದನ್ನು ಕನ್ಸ್ಟ್ರಕ್ಟ್ನ ಮಾಡ್ತಾರೆ. ಅಂದರೆ ಈ ಒಂದು ನ್ಯಾಷನಲ್ ಪಾರ್ಕನ್ನು ಸ್ಥಾಪನೆ ಮಾಡೋದಕ್ಕೆ ಕನ್ಸ್ಟ್ರಕ್ಟ್ ಮಾಡ್ತಾರೆ. The farmer chief minister, ಅವರು ಫ ಚೀಫ್ ಮಿನಿಸ್ಟರ್ ಆಗಿದ್ದಾಗ, ಸಿ ಎಮ್ ಆಗಿದ್ದಾಗ, ಉತ್ತರ ಪ್ರದೇಶದ ಸಿ ಎಮ್ ಆಗಿದ್ದಂತಹ ಮಾಯಾವತಿಯವರು ಆ ಒಂದು ಸಂದರ್ಭದಲ್ಲಿ ಈ ಒಂದು ಪಾರ್ಕನ್ನು ಓಪನನ್ನು ಮಾಡ್ತಾರೆ. ಸೊ ಇದು ಯಾವ ಥರ ಅಂದರೆ ಸಾಮಾಜಿಕ ಪಾರ್ಟ್ ಸಮಾಜ ಪಾರ್ಟಿ ಅಂತ ಕರಿತೀವಿ. ಅಂದರೆ ಬಹುಜನ ಸಮಾಜ ಪಾರ್ಟಿ ಅಂತ ನಾವಿಲ್ಲಿ ಕರೀತಾ ಹೋಗುವಂಥದ್ದನ್ನ ನಾವಿಲ್ಲಿ ಕಾಣ್ತಾ ಹೋಗ್ಬೋದು. ಸೊ ಇದು ನೆಕ್ಸ್ಟ್ ನಾವು ನೋಡೋದಾದರೆ ಇಲ್ಲಿ ಫೀಚರ್ಸ್ನ ನಾವು ನೋಡ್ತಾ ಹೋಗ್ತೀವಿ. Front front views of Ambedkar stupa ಮತ್ತು ಅಂಬೇಡ್ಕರ್ ಸ್ತೂಪ ಆ್ಯಂಡ್ ಎಲಿಮೆಂಟ್ಸ್ ಇವೆಲ್ಲನೂ ಕೂಡ ನಾವಿಲ್ಲಿ ಕಾಣ್ತಾ ಹೋಗ್ಬೋದು. ಮತ್ತು ಇದು ಯಾವ ಥರ ಇರುತ್ತೆ ಅಂತಂದರೆ ಇಲ್ಲಿ ವ್ಯೂಸ್ನ ನಾವು ನೋಡ್ತಾ ಹೋಗ್ಬೋದು. ನಾವು ಎಂಟ್ರೆನ್ಸನ್ನು ಹಾಕಬೇಕಾದ್ರೆ ಎಷ್ಟು ಚೆನ್ನಾಗಿ ಅದ್ಭುತವಾಗಿ ಕೆತ್ತನೆಯನ್ನು ಮಾಡಿರುವಂಥದ್ದನ್ನ ನಾವು ಕಾಣ್ಬೋದು. ಮತ್ತು ನೂರ ಇಪ್ಪತ್ತ್ನಾಲ್ಕು ಎಲಿಮೆಂಟ್ಸನ್ನು ಅಂದರೆ ಯಾವುದು ಆನೆಗಳನ್ನು ನಿಲ್ಲಿಸಿರುವಂಥದ್ದನ್ನ ನಾವು ಕಾಣ್ಬೋದು. ಮತ್ತು ಅಲ್ಲಿ ಯಾವ ರೀತಿ ಸ್ತೂಪಗಳಿದೆ ಅನ್ನೋದನ್ನು ಕೂಡ ನಾವು ಕಾಣ್ಬೋದು. ಮತ್ತು ಎಂಟ್ರೆನ್ಸ್ ಆಗಿರ್ಬೋದು, ತುಂಬ ಚೆನ್ನಾಗಿ ಅದ್ಭುತವಾಗಿ ಕೆತ್ತನೆಯನ್ನು ಮಾಡಿದ್ದಾರೆ. ಮತ್ತು ತುಂಬ ಚೆನ್ನಾಗಿ ಈ ಒಂದು ಮೆಮೋರಿಯಲ್ ಪಾರ್ಕನ್ನು ಪ್ರತಿಷ್ಠಾಪನೆಯನ್ನು ಮಾಡಿರುವಂಥದ್ದನ್ನ ನಾವಿಲ್ಲಿ ಕಾಣ್ತಾ ಹೋಗ್ಬೋದು. ಸೊ ನೀವಿಲ್ಲಿ ನೋಡ್ತಾ ಹೋದರೆ ಗೊತ್ತಾಗುತ್ತೆ ಯಾವ ರೀತಿ ಅಶೋಕನ ಸ್ತಂಭಗಳಾಗಿರ್ಬೋದು, ಮತ್ತು ಅಲ್ಲಿ ಪಿಲ್ಲರ್ಸ್ಗಳನ್ನು ಕೂಡ ನಾವು ನೋಡ್ಬೋದು. ಮತ್ತು ರಾತ್ರಿನೂ ಕೂಡ ತುಂಬ ವ್ಯೂಸು ತುಂಬಾ ಚೆನ್ನಾಗಿ ನೀಟಾಗಿ ಕಾಣುವಂಥದ್ದನ್ನ ನಾವು ನೋಡ್ಬೋದು. ಹಾಗೆ ಇಲ್ಲಿ ನೋಡಿ, ಅಲ್ಲಿ ನಿಮಗೆ ತುಂಬ ನೀಟಾಗಿ ಕೊಡ್ತೀವಿ ಸ್ತೂಪಗಳ ಯಾವ ರೀತಿ ಕೆತ್ತನೆಯನ್ನು ಮಾಡಿದ್ದಾರೆ, ಮತ್ತು ಬುದ್ಧನ ಕೆ ಸ್ತೂಪವನ್ನು ಕೆತ್ತನೆಯನ್ನು ಮಾಡಿರುವಂಥದ್ದು, ಮತ್ತು ಅಲ್ಲಿ ಅಂಬೇಡ್ಕರ್ ಅವರ ಸ್ಟ್ಯಾಚ್ಯೂವನ್ನು ಕೆತ್ತನೆಯನ್ನು ಮಾಡಿರ್ತಾರೆ, ಬುದ್ಧನ ಸ್ಟ್ಯಾಚ್ಯೂವನ್ನು ಕೆತ್ತನೆಯನ್ನು ಮಾಡಿರುವಂಥದ್ದನ್ನ ನಾವು ಕಾಣ್ಬೋದು. ಮಸ ಮತ್ತು ಪಿಲ್ಲರ್ಸ್ಗಳನ್ನು ಕೂಡ ಅಲ್ಲಿ ಏನು ಮಾಡಿದ್ದಾರೆ, ಕೆತ್ತನೆಯನ್ನು ಮಾಡಿರುವಂಥದ್ದನ್ನ ನಾವಿಲ್ಲಿ ನೋಡ್ತಾ ಹೋಗ್ಬೋದು. ಸೊ ಈ ರೀತಿ ಏನಾಗಿದೆ ಅಂದರೆ ಈ ಒಂದು ಅದ್ಭುತವಾದ ರೀತಿಯಲ್ಲಿ ಈ ಒಂದು ಮೆಮೋರಿಯಲ್ ಪಾರ್ಕನ್ನು ನಾವು ನೋಡ್ತಾ ಹೋಗ್ಬೋದು. ಸೊ ಹಾಗೆ ಇಲ್ಲಿ ಎಲ್ಲರೂ ಕೂಡ ಏನು ಮಾಡ್ಬೋದು, ಈ ಒಂದು ಪ್ರದೇಶಕ್ಕೆ ಅಂದರೆ ಈ ಒಂದು ಸ್ಥಳಕ್ಕೆ ಭೇಟಿಯನ್ನು ಕೊಡ್ಬೋದು. ಪಬ್ಲಿಸ್ ಪಬ್ಲಿಕ್ಗೆ ಒಂದು ಫೀಸನ್ನು ಇಟ್ಕೊಂಡು ಏನು ಮಾಡ್ತಾರೆ, ಒಳಗಡೆ ಹೋಗುವಂಥದ್ದು. ಮತ್ತು ಇಲ್ಲಿ ಮಾಯಾವತಿಯವರ ಒಂದು ಸ್ಟ್ಯಾಚುವನ್ನು ಕೂಡ ಇಟ್ಟಿರುವಂಥದ್ದು, ಮತ್ತು ಬುದ್ಧನ ಸ್ಟ್ಯಾಚುವನ್ನು ಕೂಡ ಇಟ್ಟಿದ್ದಾರೆ. ಮತ್ತು ಶಿವಾಜಿ ಅವರ ಸ್ಟ್ಯಾಚು ಆಗಿರ್ಬೋದು, ಮತ್ತು ಕಾಶಿರಾಮ್ ಅವರಾಗಿರ್ಬೋದು, ಇವರೆಲ್ಲರೂ ಕೂಡ ಏನು ಮಾಡ್ತಾರೆ, ಇಲ್ಲಿ ಒಂದು ಕೆತ್ತನೆಯನ್ನು ಮಾಡಿರುವಂಥದ್ದನ್ನ ನಾವಿಲ್ಲಿ ಕಾಣ್ತಾ ಹೋಗ್ಬೋದು. ಸೊ ಹೀಗೆ ವಿಡಿಯೋವನ್ನು ನೀವು ನೋಡ್ತಾ ಹೋದರೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿದೆ ವ್ಯೂಸು. ಹಾಗೆ ನೀವು ಯಾರಾದ್ರೂ ಕೂಡ ಉತ್ತರ ಪ್ರದೇಶಕ್ಕೆ ಹೋದರೆ ನೀವೇನು ಮಾಡಬೇಕು, ಈ ಒಂದು ಪ್ರೇ ಪ್ಲೇಸ್ಗೆ ಅಥವಾ ಒಂದು ಸ್ಥಳಕ್ಕೆ ಭೇಟಿಯನ್ನು ನೀಡಿ ತುಂಬಾ ಚೆನ್ನಾಗಿರುವಂಥದ್ದನ್ನ ನಾವಿಲ್ಲಿ ಕಾಣ್ತಾ ಹೋಗ್ಬೋದು. ಸೊ ನೆಕ್ಸ್ಟ್ ನಾವು ಬರೋದಾದರೆ ಇಲ್ಲಿ ಎಲಿಮೆಂಟ್ಸ್ಗಳಂದರೆ ಫೀಚರ್ಸ್ಗಳೆಲ್ಲನೂ ಕೂಡ ನಾವು ನೋಡ್ತಾ ಹೋಗ್ಬೋದು. ಯಾವ ರೀತಿ ಫೀಚರ್ಸ್ಗಳಿದೆ ಅಂತಂದರೆ, ಸೊ ನಾವು ಅದನ್ನು ಯಾವ ರೀತಿ ಅವರು ಕೆತ್ತನೆಯನ್ನು ಮಾಡ್ತಾ ಹೋಗ್ತಿರೋ, ಮತ್ತು ಪಿಲ್ಲರ್ ಆಗಿರ್ಬೋದು, ಅಂಬೇಡ್ಕರ್ ಸ್ಟ್ಯಾಚು ಆಗಿರ್ಬೋದು, ಅದನ್ನೆಲ್ಲ ಕೂಡ ನಾವಿಲ್ಲಿ ನೋಡ್ತಾ ಹೋಗ್ಬೋದು. ಅದ್ರ ಜೊತೆಗೆ ಇಲ್ಲಿ ಏನಂತಂದರೆ, ನಾನು ತೋರಿಸ್ ಒಂದು ನಿಮಿಷ ಫೋಟೋಸ್ ಇದೆ ಇಲ್ಲಿ, ಇಮೇಜಸ್ ಎಲ್ಲ ನಾನು ತೋರಿಸ್ತಿದ್ದೀನಿ, ಒಂದು ಸಲ ನೋಡ್ಕೊಳ್ಳಿ. ಸೊ ಇಲ್ಲಿ ಫ್ರಂಟ್ ವ್ಯೂ ಆಫ್ ಅಂಬೇಡ್ಕರ್ ಸ್ತೂಪ ಅಂತ ನಾವು ಇದನ್ನು ಕರಿತೀವಿ ಈ ಒಂದು ಪ್ಲೇಸನ್ನು. ಮತ್ತು ಇದಾದಮೇಲೆ ಅಂಬೇಡ್ಕರ್ ಸ್ತೂಪ ಆ್ಯಂಡ್ ಎಲಿಫೆಂಟ್ಸ್, ಅಂದರೆ ಆ ಒಂದು ಅಂಬೇಡ್ಕರ್ ಸ್ತೂಪ ಮತ್ತು ಎಲಿಫೆಂಟ್ಸನ್ನು ಕೂಡ ಮಧ್ಯದಲ್ಲಿ ನೋಡಿ ಸ್ತೂಪ ಕಾಣಿಸ್ತಿದೆ, ಮತ್ತು ಆ ಕಡೆ ಈ ಕಡೆ ಏನು ಮಾಡ್ತಿದೆ ಎಲಿಫೆಂಟ್ಸನ್ನು ನಾವು ನೋಡ್ತಾ ಹೋಗ್ಬೋದು. ಮತ್ತು ಈ ಒಂದು ಚಿತ್ರ ಏನು ಕಾಣಿಸ್ತಿದೆ, ಇದು ಅಂಬೇಡ್ಕರ್ ಸ್ತೂಪ ನೈಟ್ ವ್ಯೂಸ್. ಅಂದರೆ ಈ ಒಂದು ಸ್ತೂಪ ಏನಂತಂದರೆ ರಾತ್ರಿಯ ಸಂದರ್ಭದಲ್ಲಿ ಎಷ್ಟು ಅದ್ಭುತವಾಗಿ ಕಾಣ್ತಿದೆ ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಹೋಗ್ಬೋದು. ಸೊ ಇದು ಅಂಬೇಡ್ಕರ್ ಅವರ ಸ್ಟ್ಯಾಚು ಅನ್ನು ಕಾಣ್ತೀವಿ. ಇದು ಯಾವ ಥರ ಅಂತಂದರೆ ಅಂಬೇಡ್ಕರ್ ಅವರು memorial basin ink inscribed my struggle of life is my only message ಅಂತ ಹೇಳ್ತಾರೆ. The Ambedkar statue was modelled and the sculpture, so ಅಂದರೆ ಸ್ಕಲ್ಪ್ಚರ್ ಅಂತ ಬಂದಾಗ ವಾಸ್ತುಶಿಲ್ಪ of Abraham Lincoln and Lincoln Memorial Washington, ಆ ಒಂದು ಇದರಲ್ಲಿ ನಾವು ಕಾಣ್ತಾ ಹೋಗ್ಬೋದು. ಮತ್ತು ಇದು ಈ ಒಂದು ಚಿತ್ರ ಏನನ್ನು ತೋರಿಸುತ್ತೆ ಅಂದರೆ ಪ್ರತಿಬಿಂಬ ಸ್ಥಳ ಅಂತ ನಾವು ಕರಿತೀವಿ. ಇದೇನಾಗುತ್ತೆ ಅಂದರೆ ಆ ಒಂದು ಸ್ಟ್ಯಾಚುಗಳೆಲ್ಲ ನಿಲ್ಲಿಸಿದ, ಮಾನ್ಯುಮೆಂಟ್ಸ್ ಎಲ್ಲ ನಿಲ್ಲಿಸಿದೆಲ್ಲ ಆನೆದು, ಅಲ್ಲಿ ಪ್ರತಿಬಿಂಬ ಕಾಣಿಸುವಂಥದ್ದನ್ನ ನಾವು ನೋಡ್ಬೋದು. ಇದನ್ನು ನಾವು is the main entrance ಅಂತ ನಾವು ಕಾಣ್ತೀವಿ. Main entrance to the memorial guarded by statue of sixty two ಎಲಿಮೆಂಟ್ಸನ್ನು ಈ ಒಂದು ಆ ಕಡೆ ಈ ಕಡೆ ಸೈಡಲ್ಲಿ ನಾವು ಕಾಣ್ತಾ ಹೋಗ್ಬೋದು. ಹಾಗೆ inside view of Doctor Bhimrao Ambedkar ಸಾಮಾಜಿಕ ಪರಿವರ್ತನಾ ಸ್ಥಳ. ಇನ್ನು ನೈಟ್, ಇದು ನೈಟ್ ಯಾವ ರೀತಿ ಅದು ಎಲಿಫೆಂಟ್ಸ್ ಇರುವಂತಹ ಜಾಗವನ್ನು ನಾವು ಕಾಣ್ತಾ ಹೋಗ್ಬೋದು. ಅದಾದಮೇಲೆ ಸ್ಟ್ಯಾಚು ನೋಡ್ತಿದ್ದೀರಾ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಇನ್ಸೈಡ್ ಇನ್ಸೈಡಲ್ಲಿ ನಾವು ಅಂಬೇಡ್ಕರ್ ಅವರ ಸಾಮಾಜಿಕ ಪರಿವರ್ತನಾ ಸ್ಥಳ ಅಂತ ನಾವು ಇದನ್ನು ಕರಿತೀವಿ. ಹಾಗೆ ಮಾರ್ನಿಂಗ್ ವ್ಯೂಸು ಈ ಥರ ಇರುತ್ತೆ, ಮಾರ್ನಿಂಗ್ ವ್ಯೂಸನ್ನು ನಾವಿಲ್ಲಿ ನೋಡ್ತಾ ಹೋಗ್ತೀವಿ. ಮತ್ತು ನೆಕ್ಸ್ಟ್ ನೈಟ್ ವ್ಯೂಸ್ ಕೂಡ ಈ ಥರ ಒಂದು ಸ್ತೂಪಗಳಂತ ನಾವು ಕರಿತೀವಿ, ಇಲ್ಲ ಪಿಲ್ಲರ್ಗಳಿರುತ್ತಲ್ಲ, ಆ ಪಿಲ್ಲರ್ದ ಒಂದು ನೈಟ್ ವ್ಯೂಸ್ ಯಾವ ಥರ ಇರೋದಂತ ನಾವು ನೋಡ್ತೀವಿ. ಹಾಗೆ ಪಿಲ್ಲರ್ಸ್ ಆಫ್ ನೈಟ್ ವ್ಯೂಸ್ ಇದನ್ನು ಕೂಡ ನಾವು ಕಾಣ್ಬೋದು. ಹಾಗೆ view front outside, outside ಯಾವ ರೀತಿ ಇದೆ ಅನ್ನೋದನ್ನು ಈ ಒಂದು ಇಮೇಜಸ್ಸಲ್ಲಿ ನಾವು ನೋಡ್ತಾ ಹೋಗ್ಬೋದು. ಇದು ಮಿಡಲ್ ವ್ಯೂಸು, ಅಂದರೆ ಮಧ್ಯದಲ್ಲಿ ಇರುವಂತಹ ಒಂದು ಚಿತ್ರ, ಈ ಸ್ತೂಪಗಳು ಯಾವ ರೀತಿ ಇದೆ ಅನ್ನೋದನ್ನು ನಾವು ನೋಡ್ಬೋದು. ಹಾಗೆ ಇಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಾಮಾಜಿಕ ಪರಿವರ್ತನಾ ಸ್ಥಳ ಅಂತ ನಾವು ಇದನ್ನು ಕರಿತೀವಿ. ಹಾಗೆ ಇಲ್ಲಿ ಇದೇನದು ಸಾಮಾಜಿಕ ಪರಿವರ್ತನಾ ಸ್ಥಳ ಪಿಲ್ಲರ್ಗಳು ಯಾವ ರೀತಿ ಇದೆ ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಹೋಗ್ಬೋದು. ಸೊ ಇದಿಷ್ಟನ್ನು ಕೂಡ ಏನಂತಂದರೆ ನಮಗೆ ನೈಟ್ ವ್ಯೂಸಲ್ಲಿ ಯಾವ ರೀತಿ ಇದೆ ಅನ್ನೋದನ್ನು ನಾವು ತಿಳ್ಕೊ ಯಾವ ರೀತಿ ಇದೆ ಅನ್ನೋದನ್ನ ತಿಳ್ಕೊಂಡ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.